ರೌಂಡಪ್ ಎಲ್ಲ ಹೊಡಿಬೇಡಿ.
ಇನ್ನೂ ಹೊಡಿಯಲ್ಲ, ಇದೇ ಲಾಸ್ಟು. ಅದು ಜಾಸ್ತಿ ಮಳೆ ಬೆಳೆದು ಬಿಟ್ಟಿತ್ತು.
ಏನಾದ್ರು ಬೇರೆ ಕೆಲಸ ಮಾಡಿಸ್ಬೇಕಿತ್ತು ವೀಟ್? ಹಾಂ, ಆಯ್ತಿರಲಿಲ್ಲ.
ಆಯ್ತಿರಲ್ಲ ಆಯ್ತಿರಲ್ಲ ಆಯ್ತಿರಲ್ಲ.
ಅದಕ್ಕೆ ರೌಂಡಪ್ ಹೊಡೆದ್ಬಿಡೋದಾ?
ದೊಡ್ಡದ ಎಲ್ಲ ಈಗ ಕ್ಲೋಸ್ ಆಯ್ತಲ್ಲ, ಇನ್ನು ಹೊಡ್ಸಲ್ಲ ಅದು.
ರೌಂಡ್ 6 ತಿಂಗಳು ಕಟಾವಾಗುತ್ತೆ, 2 ತಿಂಗಳಿಗೆ ಅಷ್ಟು ಆದಾಯನಾ?
ಹಾಂ, 3-4 ತಿಂಗಳು ಆಗಿದೆ, ಅಷ್ಟಾಗಿದೆ.
ಹಾಂ ಹಾಂ ಹಾಂ,
ಇಲ್ಲಿಂದಲೂ ಕಾಳಿಂದ ಇಲ್ಲಿಂದಲೂ ಕಾಯಿತ್ತು.
ಹೌದು. ಅಂತಿದ್ದೀರಾ ಇಲ್ಲಿ?
ಇಲ್ಲಿ ಸಾಕಬೇಕು ಒಂದು 2000 ನಾಟಿ ಕೋಳಿ, ಯಾವುದೇ ರೀತಿ ಇದಿಲ್ದೇ ಫೀಡ್ ಸಾಕ್ದಂಗೆ ಸಾಕಬೇಕು ಅಂತ.
ಹಾಂ ಹಾಂ, ಇಲ್ಲಿ ಬಿಟ್ಬಿಡ್ತೀರಾ.
ಹಾಂ, ಒಳಗೆ ಬಿಟ್ಟು ಬಿಡೋದು.
ಹಂಗಾಗಿ ಸಾವಯವ ಕೃಷಿ ಬಗ್ಗೆ ಗೊತ್ತು.
ಹಾಂ, ಸಾವಯವ ಕೃಷಿ ಹಿಂದೆಲ್ಲ ಮಾಡ್ತಿದ್ದು.
ಸಾವಯವ ಕೃಷಿ.
ಸಾವಯವ ಕೃಷಿ, ರಾಗಿ ನೀ ಇಲ್ಲಿಂದ ಅರ್ಧ ಕಿಲೋಮೀಟ್ರ್ ಗಂಟೆ ಅಡ್ಡೆಲ್ಲ ಹೊತ್ತು ನೀರು ಬೆಳೀತಿದ್ದು.
ಹಾಂ ಹಾಂ,
1000 ಕೋಳಿ ಇಟ್ಟರೆ 300 ಮೊಟ್ಟೆ ಬಂದರೆ 4,500 ದಿನನಿತ್ಯ ಬರ್ತಾ ಇರುತ್ತೆ.
ಹ್ಞೂ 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 ಹ್ಞೂ.
ದಿನನಿತ್ಯ 4,500ರಿಂದ 5,000 ಬರ್ತಾ ಇರುತ್ತೆ.
ಗೌಡ್ರೆ, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಕೆಂಪ್ಲಿಂಗೇಗೌಡ ಅಂತ.
ಗೌಡ್ರೆ, ಚೆನ್ನಾಗಿ ಮಾಡಿದ್ದೀರಾ ತೋಟ. ನೀವು ಯಾಕೆ ಈ ರೌಂಡಪ್ ಹೊಡ್ತಿದ್ದೀರಾ ಅಂತ?
ಇದು ಉಳಿಸ್ಬೇಕಾಗಿತ್ತು, ಜಾಸ್ತಿ ಬೆಳೆ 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 ಮಳೆ ಎಲ್ಲ ಬೆಳ್ಕೊಂಡಿತ್ತು. ಅದಕ್ಕೋಸ್ಕರ ಈಗ ಉಳ್ಸೋಕೆ ಸರಾಯ್ತು. ಈಗ ಉಳುಮೆಗೆ ಮತ್ತೊಂದಕ್ಕೆಲ್ಲ ಅನುಕೂಲ ಆಯಿತು. ಈ ಜೊತೆಲಿ ಒಂದು 2000 ನಾಟಿ ಕೋಳಿ ಬಿಡಬೇಕು ಅಂತ ವ್ಯವಸ್ಥೆ ಮಾಡಿದ್ದೀನಿ.
ಹಾಂ, ಓಕೆ.
ಮೆಸ್ಸಾದ ನಂತರ 2000 ನಾಟಿ ಕೋಳಿ, ನಾಟಿ ಹಸುಗಳು ಒಂದು 10 ಎಲ್ಲ ಮಾಡಬೇಕು ಅಂತ ವ್ಯವಸ್ಥೆ ಮಾಡಿದ್ದೀನಿ.
ಹ್ಞೂ, ಈಗ ನೀವು ರೌಂಡಪ್ ಎಲ್ಲ ಹೊಡಿಬೇಡಿ.
ಇನ್ನೂ ಹೊಡಿಯಲ್ಲ, ಇದೇ ಲಾಸ್ಟು.
ಏನು ಕೊಡಿದ್ರಿ ರೌಂಡಪ್?
ಅದು ಜಾಸ್ತಿ ಮಳೆ ಬೆಳೆದು ಬಿಟ್ಟಿತ್ತು.
ಏನಾದ್ರು ಬೇರೆ ಕೆಲಸ ಮಾಡಿಸ್ಬೇಕಿತ್ತು, ಬ್ರಷ್ ಕಟ್ ಹೊಡಿಸ್ಬೇಕಿತ್ತು ವೀಟ್.
ಆಗಲ್ಲ, ಆಳ್ ಕೈಲಿ ಕೇಳಿಸ್ಬೇಕು, ಆಯ್ತಿರಲಿಲ್ಲ ಆಯ್ತಿರಲ್ಲ ಆಯ್ತಿರಲ್ಲ ಆಯ್ತಿರಲ್ಲ.
ಹಾಂ, ಆಯ್ತಿರಲಿಲ್ಲ. ಅದಕ್ಕೆ ರೌಂಡಪ್ ಹೊಡೆದ್ಬಿಡೋದಾ?
ದೊಡ್ಡದ ಎಲ್ಲ ಈಗ ಕ್ಲೋಸ್ ಆಯ್ತಲ್ಲ, ಇನ್ನು ಹೊಡ್ಸಲ್ಲ.
ರೌಂಡಪ್ ಹೊಡೆದ್ರೆ ಏನಾಯ್ತದೆ ಗೊತ್ತಾ? ಭೂಮಿ ಹಾಳಾಗುತ್ತೆ, ಪ್ಲಸ್ ನೀವು ಹಾಕಿರೋ ಬೆಳೆ ಹಾಳಾಗುತ್ತೆ.
ಭೂಮಿ ಹಾಳಾಗುತ್ತೆ, ಆಗುತ್ತೆ ನಿಜ.
ಹಾಂ
ಇದು ಲಾಸ್ಟ್ ಬೇರೆ ಬೆಳೆ ಮಾಡ್ತೀವಿ ಈಗ.
ಹಾಂ, ಓಕೆ.
ಇದೆಲ್ಲ ತೆಗೆಸ್ಬಿಟ್ಟು ಬೇರೆ ಬೆಳೆ ಮಾಡ್ತೀನಿ ನನಗೆ.
ಹಾಂ, ಏನು ಕೆಮಿಕಲ್ ಫಾರ್ಮಿಂಗ ನೀವು ಮಾಡ್ತಿರೋದು?
ಇಲ್ಲ ಇಲ್ಲ, ಕೆಮಿಕಲ್ ಮಾಡಲ್ಲ.
ಮತ್ತು ರೌಂಡಪ್ ಯಾಕೆ ಹೊಡೆದ್ರಿ?
ಈಗ ಹೊಡೆದು ಬಿಟ್ಟಿದ್ದೆ ನಮ್ಮ ಹುಡುಗ ನನಗೆ ಗೊತ್ತಿಲ್ಲದಂಗೆ ಹೊಡೆದು ಬಿಟ್ರು ಅಂತಂದು.
ಹಾಂ, ಓಕೆ.
ಈಗ ಕೆಮಿಕಲ್ ರಹಿತ ಬೆಳೆ ಮಾಡ್ತೀವಿ.
ಹ್ಞೂ ಹ್ಞೂ, ನಿಮ್ಮ ಭೂಮಿ ಚೆನ್ನಾಗಿರುತ್ತೆ, ನೀವು ಹಾಳು ಮಾಡ್ಕೋತೀರಾ ರೌಂಡಪ್ ಹೊಡೆದು?
ಹಾಂ, ನಿಜ ನಿಜ ನಿಜ. ನೀನು ಮಾಡಲ್ಲ, ಇದು ಮಾಡಲ್ಲ ಇನ್ನು ಲಾಸ್ಟ್.
ಹಾಂ, ಓಕೆ.
ಹಾಂ,
ಈಗ ಏನೇನು ಹಾಕಿದ್ದೀರಾ? ಎಷ್ಟು ಎಕರೆ ಇದೆ ಇದು ಭೂಮಿ?
ಇದು 2 ಎಕರೆ ಇದೆ.
ಹಾಂ
ಪಪ್ಪಾಯಿ, ತೊಗರಿ, ಅವರೇ ಹಾಕಿದ್ದೆ. ಈ ಜೊತೆಗೆ ಚೆನ್ನಾಗಿ ಬಂತು ಬೆಳೆ, ಅವರೇನು ಚೆನ್ನಾಗಿ ಬಂತು.
ಹಾಂ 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 ಹಾಂ.
ಪಪ್ಪಾಯಿ, ತೊಗರಿ ಇದೆಲ್ಲ ಹಾಕಿದ್ದೀನಿ. ಈಗ ಇದರಲ್ಲಿ ಸುಮಾರು ಒಂದು 8-10 ಲಕ್ಷ ನನಗೆ ಲಾಭ ಆಗಿದೆ ಈ ಪಪ್ಪಾಯಿಂದ.
ಹೆಂಗೆ? ಪಪ್ಪಾಯಿಂದ. ಯಾವುದಿದು ವೆರೈಟಿ?
ಕೆ ಜಿ 30 ರೂಪಾಯಿ ಗಂಟ ಹೋಗಿದೆ.
ಹಾಂ ಹಾಂ,
ಅದರಿಂದ ನಮ್ಗೆ ಲಾಭ ಆಗಿದೆ.
ಕೆಜಿ 30 ರೂಪಾಯಿ. ಇದು ರೆಡ್ ಲೇಡಿನಾ?
Red lady, red lady.
Okay. ಎಷ್ಟು ತಿಂಗಳದು ಇದು? ಎಷ್ಟು ವರ್ಷ ಆಗಿದೆ?
ಇದು 8 ತಿಂಗಳಾಗಿದೆ, 8 ತಿಂಗಳಾಗಿದೆ.
8 ತಿಂಗಳು. 8 ತಿಂಗಳಿಗೆ ನಿಮ್ಗೆ ಅಷ್ಟೊಂದು ಆದಾಯ ತಂದು ಕೊಡುತ್ತಾ?
ಹಾಂ, ಆಗುತ್ತೆ. 6 ತಿಂಗಳಿಗೆ, 6 ತಿಂಗಳಿಂದ ಕಟಾವಾಗುತ್ತೆ ಅದು.
6 ತಿಂಗಳು ಕಟಾವಾಗುತ್ತೆ, 2 ತಿಂಗಳಿಗೆ ಅಷ್ಟು ಆದಾಯನಾ?
ಹಾಂ, 3-4 ತಿಂಗಳು ಆಗಿದೆ, ಅಷ್ಟಾಗಿದೆ.
ಹಾಂ ಹಾಂ ಹಾಂ,
ಇಲ್ಲಿಂದಲೂ ಕಾಳಿಂದ ಇಲ್ಲಿಂದಲೂ ಕಾಯಿತ್ತು, ಇಲ್ಲಿಂದಲೂ ಕಾಯಿತ್ತು.
ಹೌದು. ಹಾಂ,
ಇದೆಲ್ಲ ಕಿತ್ಕೊಂಡು ಇನ್ನು ಇಲ್ಲಿದೆ.
ಓಕೆ.
ಈಗ ಇದು ಇನ್ನೊಂದು ಸ್ವಲ್ಪ ಇದು ಮಾಡಿದ್ರೆ ಕೊಟ್ಟೆ ಗೊಬ್ಬರ ಬತ್ತಂದು ಕೊಡ್ಸರಿ, ಎಲ್ಲ ಉಳಿಸ್ಬಿಟ್ಟು ಇನ್ನೀಗ ಹೂವು ಪಡ ಇದು ಶುರು ಆಯ್ತದೆ.
ಹಾಂ ಹಾಂ, ಓಕೆ. ನೀವು ಏನು ಕೊಟ್ಟಿಗೆ ಗೊಬ್ಬರ ಎಷ್ಟು ತಿಂಗಳಿಗೆ ಒಂದ್ಸಲ ಹಾಕ್ತೀರಾ ಹಂಗಾರೆ?
6 ತಿಂಗಳು ಒಂದು ಸಾರಿ ಹೊಡ್ಸ್ಬೇಕಂತ ಮಾಡಿದ್ದೀನಿ.
6 ತಿಂಗಳಿಗೆ ಒಂದ್ಸಲ.
6 ತಿಂಗಳು ಒಂದು ಸಾರಿ.
ಹಾಂ ಹಾಂ, ಓಕೆ. ಎಲ್ಲಿ ಸೇಲ್ ಮಾಡ್ತಾಯಿದ್ದೀರಿ ಹಣ್ಣುಗಳನ್ನ?
ಎಲ್ಲ ಇದಕ್ಕೆ ಮಾರ್ಕೆಟು ಒಟ್ಟು ಇಲ್ಲೇ ಬರ್ತಾರೆ.
ಮಾರ್ಕೆಟ್ಗೆ. ಯಾವ ಮಾರ್ಕೆಟು?
ಇದು ಮಂಡ್ಯ.
ಮಂಡ್ಯ ಮಾರ್ಕೆಟು.
ಮಂಡ್ಯ ಕನಕಪುರ.
ಹಾಂ, ಓಕೆ. ಒಳ್ಳೆ ರೇಟ್ ಸಿಕ್ತಿತ್ತ ಹಂಗಾರೆ?
ಹಾಂ, 40-30 ರೂಪಾಯಿ ಗಂಟಲು ಸಿಕ್ಕಿದೆ.
ಹಾಂ ಹಾಂ
ಈಗ ಒಂದು ಸ್ವಲ್ಪ ಕಡಿಮೆ ಇದೆ.
ಹಾಂ,
ಮೊದಲು ಫಸ್ಟು ಚೆನ್ನಾಗಿತ್ತು. 4 kg ಬರುವಂಥ ಹಣ್ಣಿತ್ತು.
ಓಕೆ. ಈಗ ನೀವು ಈ ತೋಟ ಸ್ಟಾರ್ಟ್ ಮಾಡಿದ್ದು ಏನು ತೋಟ ಮಾಡಬೇಕು ಅಂತ ಇಲ್ಲಿ?
ತೆಂಗು ಹಣ್ಣಿನ ಗಿಡ, ತೆಂಗು ಹಣ್ಣಿನ ಗಿಡ ಮಾಡಬೇಕು ಅಂತ ಮಾಡಿದೆ.
ಹಾಂ, ತೆಂಗು.
ತೆಂಗು ತೆಂಗು ಮೇಕೆಳ್ಳಿ ಅಂತ ತೆಂಗು ಒಟ್ಟು 100 ಇದೆ.
ತೆಂಗು ಎಷ್ಟಿದೆ? ಎಷ್ಟು ವರ್ಷದ್ದು ಇದು? 2 ವರ್ಷದ್ದಾ?
3 ವರ್ಷದ್ದು, 3 ವರ್ಷದ್ದು.
3 ವರ್ಷದ್ದು. ಹಾಂ ಹಾಂ
ಇದು ಮೇಕೆಳ್ಳಿ ಅಂತ ಪಪ್ಪಾಯ ಹಾಕ್ತೆ.
ಹಾಂ ಹಾಂ.
ಇನ್ನು ಮುಂದೆ ಹಣ್ಣಿನ ಗಿಡ ಹಾಕ್ಬೇಕು ಅಂತ ಮಾಡಿದ್ದೀನಿ.
ಯಾವ ಹಣ್ಣು?
ಸೀಬೆ ಈ ಥರದ್ದು, ಸೇಬು ಈ ಥರದ್ದು ಹಾಕ್ಬೇಕು ಅಂತ ಮಾಡಿದ್ದೀನಿ.
ಹಾಂ, ಓಕೆ ಓಕೆ ಗೌಡ್ರೆ, ಓಕೆ. ಚೆನ್ನಾಗಿದೆ ಗೌಡ್ರೆ ನಿಮ್ಮ ಒಂದು ಪರಂಗಿ ತೋಟ.
ಈಗೆಲ್ಲ ಉಳಿಸ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ.
ಹಾಂ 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 ಹಾಂ
ಆವಾಗ ಒಂದು ಸಾರಿ ಕರಿತೀವಿ, ನಾಟಿ ಮಾಡುವಾಗ ಬನ್ನಿ. ಆಮೇಲೆ ನಾನು ಕೋಳಿ ಸ್ಟಾರ್ಟ್ ಮಾಡ್ತೀನಲ್ಲ, ಆವಾಗ ಕರಿತೀನಿ.
ಹಾಂ. ನೀವು ಕೋಳಿ ಸಾಕಬೇಕು ಅಂತಿದ್ದೀರಾ ಇಲ್ಲಿ?
ಸಾಕಬೇಕು ಒಂದು 2000 ನಾಟಿ ಕೋಳಿ, ಯಾವುದೇ ರೀತಿ ಇದಿಲ್ದೇ ಫೀಡ್ ಸಾಕ್ದಂಗೆ ಸಾಕಬೇಕು ಅಂತ.
ಹಾಂ ಹಾಂ, ಇಲ್ಲಿ ಬಿಟ್ಬಿಡ್ತೀರಾ?
ಹಾಂ, ಒಳಗೆ ಬಿಟ್ಬಿಡೋದು.
ಹಂಗಾಗಿ ನೀವು ಡೈಮಂಡ್ ಮೆಶ್ ಹಾಕಿಸ್ತಿರೋದು.
ಹಾಂ, ಮೆಸ್ ಹಾಕ್ತಾಯಿದ್ದೀವಿ, ಎಲ್ಲೂ ಆಚೆಗೆ ಹೋಗಲ್ಲ.
ಹಾಂ, ಓಕೆ. ಈ ಕೆಲಸ ಮೊದಲೇ ಮಾಡಬೇಕಿತ್ತು ನಿಮಗೆ, ಹಣ್ಣುಗಳು ಉಳ್ಕೊಳ್ಳೋವು.
ನಿಜ ಮಾಡಬೇಕಿತ್ತು, ನಮಗೆ ಬಡ್ಜೆಟ್ ಒಂದು ಸ್ವಲ್ಪ ಕಡಿಮೆ ಇತ್ತು. ಅದರಿಂದ ನಮ್ಮ ನೋಡ್ಕೊತವ್ರೆಲ್ಲ ಈಗ ನಮ್ಮ ಮಗ ಮೆಜಾರಿಟಿ ಬಂದಿರೋದ್ರಿಂದ ಎಲ್ಲ ಮಾಡ್ತಾವನೆ
ಹಾಂ ಹಾಂ, ಓಕೆ. ಅಂದರೆ ನಿಮ್ಗೆ ಅನ್ನಿಸ್ತಿತ್ತು ಸ್ಟಾರ್ಟಿಂಗೇ ಮಾಡಬೇಕಿತ್ತು, ಫೆನ್ಸಿಂಗ್ ಎಲ್ಲ ಹಾಕಿಸ್ಬೇಕಿತ್ತು ಅಂತ.
ಅನ್ನಿಸ್ತಿತ್ತು. ನನಗೆ 4 ಕಡೆ ತೋಟ ಇರೋದ್ರಿಂದ ಯಾವ್ದು ನೋಡೋದು ಯಾವ್ದು ಬಿಡೋದು ಅನ್ನೋ ಆ ಮಟ್ಟ ಇತ್ತು.
ಹ್ಞೂ, ಕರೆಕ್ಟು. ಜಾಸ್ತಿ ತೋಟ ಇದ್ದರೆ
ಜಾಸ್ತಿ ಯಾವ್ದು ನೋಡೋದು ಯಾವ್ದಿತ್ತು. ಈಗ ಒಂದು ಕಡೆ ಮಾಡ್ತಾಯಿದ್ದೀವಿ.
ಕೆಲವೊಂದು ನಿರ್ಲಕ್ಷ್ಯಗೊಳಗಾಗ್ತವೆ.
ಹಾಂ, ಇದ್ದರೆ ಹಾಂ
ಒಂದು ತೋಟ ಮಾತ್ರ ಚೆನ್ನಾಗಿ ನಾವು ಮುತುವರ್ಜಿ ಮಾಡ್ತೀವಿ, ಇನ್ನು ಮಿಕ್ಕಿ ತೋಟ ಎಲ್ಲ ನೋಡ್ಕೊಳ್ಳಲ್ಲ ಅಷ್ಟು ಚೆನ್ನಾಗಿ, ಹಂಗಾಗ್ಬಿಡುತ್ತೆ. ಅದಕ್ಕೆ ಒಂದೇ ಎಕರೆ 2 ಎಕರೆ ಇರಬೇಕು.
ಈಗ ಇದೇ ಒಂದು ಪ್ಲಾಟ್ ಇದ್ದರೆ ಹಿಂಗಿದ್ರೆ ನೋಡ್ಕೊ.
ಹಾಂ, ಒಂದು ಪ್ಲಾಟ್ ಇದ್ದರೆ ಆರಾಮಾಗಿ ನೋಡ್ಕೋಬೋದು.
ಇದು ಇನ್ನೂ ಹೆಚ್ಚಿನ ರೀತಿ ಬೆಳೆಸ್ತೀನಿ ಇದು.
ಹಾಂ ಹಾಂ. ಅಂದರೆ ಈಗ ಆ ಎಲ್ಲ ತೋಟಗಳಲ್ಲಿ ಏನಿದೆ ಬೇರೆ ಬೇರೆ ತೋಟಗಳಲ್ಲಿ?
ಹಾಂ, ಅಲ್ಲ, ತೆಂಗು ಅಡಿಕೆ ಇದೆ, ಹಣ್ಣಿನ ಗಿಡಗಳಿದೆ.
ಹಾಂ ಹಾಂ ಹಾಂ,
ಹಣ್ಣಿನ ಗಿಡದೊಳಗೆ ರಾಗಿ ಹಣ್ಣು ನೆಡ್ಸಿದ್ದೀನಿ
ಓಕೆ.
ಅಂತರ್ಬೇಸಾಯವಾಗಿ.
ಹಾಂ ಹಾಂ.
ರಾಗಿನೂ ಚೆನ್ನಾಗಿದೆ.
ಓ, ನಿಮಗೆ ಅಂತರ್ ಬೇಸಾಯ ಇದ್ರ ಬಗ್ಗೆ ಎಲ್ಲ ಆಸಕ್ತಿ ಇದೆಯಾ?
ಹಾಂ, ಆಸಕ್ತಿ ಇದೆ. ಹಿಂದೆ ಎಲ್ಲ ಮಾಡ್ತಿದ್ವಲ್ಲ, ನಾನು ಅಫ್ಷಿಯಲ್ ಆದಮೇಲೆ ಬಿಟ್ಬಿಟ್ಟಿದ್ದೆ.
ಹಾಂ ಹಾಂ. ಏನು ಕೆಲಸ ಮಾಡ್ತಿದ್ರಿ ನೀವು?
ನಾನು ಈ ಪಂಚಾಯತಿ PDO ಆಗಿದೆ.
ಹಾಂ,
ಈಗ ಅದು ಎಲ್ಲ ಕ್ಲೋಸ್ ಆಯಿತು, ರಿಟೈರ್ಡ್ ಆಯಿತು. ಈಗ ಇಲ್ಲಿ ಮಾಡಬೇಕು ಅಂತ ಮಾಡಿದ್ದೀನಿ.
ಓಕೆ.
ನಾನು ಪಂಚಾಯತಿ PDO ಆಗಿದ್ನಲ್ಲ, ನನಗೆ ಯಾರ್ದು ನೋಡೋಕ್ಕಾಯ್ತಿರಲಿಲ್ಲ, ಹೊರಗಡೆ ಇದ್ದೆ, ಅಲ್ಲಿ ಮಾಡೋಕ್ಕಾಗಲಿಲ್ಲ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಈಗೆಲ್ಲ ಮಾಡ್ಕೊಂಡು ರಿಟೈರ್ಡ್ ಆದಮೇಲೆ ಇದು ಮಾಡಬೇಕು ಅಂತ ವ್ಯವಸ್ಥೆ ಮಾಡಿದ್ದೀನಿ.
ಓಕೆ. ಈಗ ಅಂದರೆ ನಿಮಗೆ ಸಾವಯವ ಕೃಷಿ ಬಗ್ಗೆ ಗೊತ್ತು?
ಹಾಂ, ಸಾವಯವ ಕೃಷಿ ಹಿಂದೆಲ್ಲ ಮಾಡ್ತಿದ್ದು.
ಸಾವಯವ ಕೃಷಿ.
ಸಾವಯವ ಕೃಷಿ, ರಾಗಿ ನೀ ಇಲ್ಲಿಂದ ಅರ್ಧ ಕಿಲೋಮೀಟ್ರ್ ಗಂಟೆ ಅಡ್ಡೆಲ್ಲ ಹೊತ್ತು ನೀರು ಬೆಳೀತಿದ್ದು, ಆ ಥರ ಎಲ್ಲ ಬೆಳೆದಿದ್ದು.
ಹಾಂ ಹಾಂ ಹಾಂ. ಓಕೆ.
ಆಮೇಲೆ ಕಲ್ಲಂಗಡಿ ತಾವಿಂದಲೂ ಬೆಳೆದಿದ್ದೀನಿ.
ಹಾಂ ಹಾಂ. Okay sir, okay. ಒಟ್ಟಿನಲ್ಲಿ ನಿಮಗೆ ಈ ಜೀವಾಮೃತ, ಈ ಕೊಟ್ಟಿಗೆ ಗೊಬ್ಬರ, ನಮ್ಮ ಸಾವಯವ ಏನಕ್ಕೆ ಜೀವಾಮೃತಕ್ಕೆ ಎರೆಹುಳು ಗೊಬ್ಬರ.
ಮಾಡೇ ಮಾಡಬೇಕು ಅಂತ ಈಗ ತೊಟ್ಟಿ ಎಲ್ಲ ಮಾಡಿಸ್ತೀನಿ. ಯಾವುದು ಎರೆಹುಳು ಗೊಬ್ಬರಕ್ಕೆ ತೊಟ್ಟಿ ಮಾಡಿಸ್ತೀನಿ.
ಹಾಂ ಹಾಂ ಹಾಂ.
ಈ ಕಸ ಎಲ್ಲ ತುಂಬಿದ್ರೆ ನನಗೆ ಗೊಬ್ಬರ ಇದೆ, ಅದನ್ನು 2-2 ಮಂಕ್ರಿ ಹಾಕಿದ್ರೆ ಸಾಕು.
ಓಕೆ.
ಹ್ಞೂ ಹ್ಞೂ
ಈ ಥರ ಮಾಡಬೇಕು ಅಂತ ಪ್ರಯತ್ನ ಮಾಡಿ.
ಈಗ ಈ ಪಪಾಯ ಬಂದಿದೆಯಲ್ಲ, ಇದು ಆರ್ಗ್ಯಾನಿಕ್ ಆಗಿ ಬಂದಿರೋದಾ?
ಹಾಂ, ಆರ್ಗಾನಿಕ್ಕೇ ಬಂದಿರೋದು, ಆರ್ಗಾನಿಕ್.
ಆರ್ಗ್ಯಾನಿಕ್, ಯಾವುದೇ ರೀತಿ ಕೆಮಿಕಲ್ ಫರ್ಟಿಲೈಸರ್ಸ್ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಯಾವುದು ಯಾವುದು ಹಾಕಿಲ್ಲ, ಯಾವುದು ಹಾಕಿಲ್ಲ, ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಹಾಂ, ಈ ಕ್ರಿಮಿನಾಶಕ ಯಾವುದೂ ಇಲ್ಲ. ಈಗ 1 ಎಕರೆ ಅಂದ್ಕೊಳ್ಳಿ, ಈಗ ಇದು 2 ಎಕರೆ ಅಲ್ವಾ? 2 ಎಕರೆಯಲ್ಲಿ ಎಷ್ಟು ಕುಂತಿದೆ ಇದು ಪಪಾಯ?
2 ಎಕರೆ 1,000 ಗಿಡ ಗೊತ್ತಿದೆ.
1,000 ಗಿಡ. ನೀವು ಎಷ್ಟು ಲಾಭ ಮಾಡಿದ್ರಿ 3 ತಿಂಗಳಲ್ಲಿ?
1,000 3 ತಿಂಗಳು ಕಡಿಮೆ ಅಂದರೆ 6ರಿಂದ 8 ಲಕ್ಷ ಆಗಿದೆ, ಲೆಕ್ಕ ಹಾಕಿಲ್ಲ.
6ರಿಂದ 8 ಲಕ್ಷ ಬೇಡ, 5 ಲಕ್ಷ ಅನ್ಕೊಳ್ಳಿ.
8 ಲಕ್ಷ ರೂಪಾಯಿ ಆಗಿದೆ, 5 ಲಕ್ಷನೂ ಆಗಿದೆ.
ಖರ್ಚು ಎಷ್ಟು ಬಂದಿತ್ತು ನಿಮಗೆ ಹಾಕುವಾಗ?
ಖರ್ಚು ಏನಿಲ್ಲ, ಗಿಡದ್ದು ಮತ್ತು ಏನು ಆಳುಗಳ್ದು ಏನು ಜಾಸ್ತಿ ಏನಿಲ್ಲ, ಎಲ್ಲ 1 ಲಕ್ಷ ರೂಪಾಯಿ ಖರ್ಚಿರ್ಬೋದು.
ಹಾಂ ಹಾಂ, 1 ಲಕ್ಷ ರೂಪಾಯಿ, ಒಂದು 5-6 ಲಕ್ಷ ಲಾಭ ಮಾಡಿದ್ದೀರಾ ನೀವು.
ಹ್ಞೂ 4 ಲಕ್ಷನಾದ್ರು ಉಳಿದಿದೆ.
ಹಾಂ ಹಾಂ, ಓಕೆ. ಒಂದು ವರ್ಷದಲ್ಲಿ ಇಷ್ಟು ಮಾಡ್ಬೋದು ಅಲ್ಲ?
ಇಷ್ಟು ಮಾಡ್ಬೋದು,
ಇದೆಲ್ಲ ಆರ್ಗ್ಯಾನಿಕ್ ಆಗಿ ಬರುತ್ತೆ, ನೀವು ಮಾರಾಟ ಮಾಡಿ ದುಡ್ಡು ಮಾಡ್ಬೋದು.
ಬರುತ್ತೆ, ಮಾಡ್ಬೋದು. ಈಗ ನಾನು ಹೇಳ್ದಂಗೆ 1,000 ಕೋಳಿ ಇಟ್ಟರೆ 300 ಮೊಟ್ಟೆ ಬಂದರೆ 4,500 ದಿನನಿತ್ಯ ಬರ್ತಾಯಿರುತ್ತೆ.
ಹಾಂ. ಹ್ಞೂ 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 ಹ್ಞೂ
ದಿನನಿತ್ಯ 4,500ರಿಂದ 5,000 ಬರ್ತಾಯಿರುತ್ತೆ.
ಓಕೆ.
ಆಮೇಲೆ ಅದು ಮಾರಾಟ ಮಾಡ್ಬೋದು.
ಹ್ಞೂ ಹ್ಞೂ
ಒಳ್ಳೆ ನಾಟಿ ಕೋಳಿನೇ ಮಾಡಬೇಕು ಅಂತ ಮಾಡಿದ್ದೀನಿ.
ಓಕೆ ಕೊಟ್ರೆ. ಇದು ಬಾಳೆ ಯಾಕೆ ಹಾಕಿಲ್ಲ ನೀವು?
ಬಾಳೆ ಬೇರೆ ಕಡೆ ಹಾಕಿದ್ದೆ, ಅದು ಕಟಾವಾಗಿದೆ.
ಬೇರೆ ಕಡೆ. ಹಾಂ ಹಾಂ, ಮಿಕ್ಸ್ ಮಾಡಬೇಕು ಅಂತ ಅನ್ನಿಸ್ಲ ನಿಮಗೆ?
ಹಾಂ, ಇಲ್ಲ ಆಗಲಿಲ್ಲ.
ಹಾಂ,
ಈಗ ಕೌಲಿನ ನೀರು ತರಬೇಕು ಅಂತ ಮಾಡಿದ್ದೀನಿ.
ಓಕೆ.
ಅದು ಬಂದರೆ ಇದು ಬೋರ್ ನೀರು, ಅಲ್ಲಿಂದ ತಂದರೆ ಇದೆಲ್ಲ ಮಾಡ್ಬೋದು.
ಹಾಂ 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 ಹಾಂ, ಓಕೆ.
ಅಂತರ್ ಬೇಸಾಯ ಮಾಡಿ ಹೆಚ್ಚಿನ ರೀತಿ ಇದು ಮಾಡ್ಬೋದು.
ಇದು ಬಾಳೆಗಿಂತ ಬೇಗ ಬರುತ್ತೆ, ಅದಕ್ಕಿಂತ ನಿಮಗೆ ಬಾಳೆಗಿಂತ ಇದೇ ಬೆಸ್ಟು.
ಹಾಂ, ಬೆಸ್ಟ್. ಅದು 1 ವರ್ಷ ಬೇಕು.
ಹೌದು, ಇದು 6 ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ.
6 ತಿಂಗಳಿಗೆಲ್ಲ ಕಟಾವು ಬರುತ್ತೆ ಇದು. 6 ತಿಂಗಳಿಗೆ ಹಣ್ಣು ಸ್ಟಾರ್ಟ್ ಐತೆ, ಹಣ್ಣು ಸ್ಟಾರ್ಟ್ ಐತೆ, ಹಣ್ಣು ಸ್ಟಾರ್ಟ್ ಐತೆ.
6 ತಿಂಗಳು ಕಟಾವು ಬರಲ್ಲ. ಹೌದು, ಫ್ಲವರಿಂಗ್ ಆಗಿ ಹಣ್ಣು ಸ್ಟಾರ್ಟ್ ಆಗುತ್ತೆ. ಒಂದು 7 ತಿಂಗಳು 8 ತಿಂಗಳು ಕಟ್ ಮಾಡ್ಕೋಬೋದು.
8 ತಿಂಗಳಿಗೆ ಕಟ್ ಮಾಡ್ಬೋದು.
ಹೌದು. ಓಕೆ ಗೌಡ್ರೆ, ಇದು ಸಿಂಪಲ್ ಆಗಿ ರೈತ ಆರ್ಗ್ಯಾನಿಕ್ ಆಗು ದುಡ್ಡು ಮಾಡ್ಬೋದು ಅನ್ನೋ ಒಂದು ಖರ್ಚಿಲ್ಲ.
ಹೆಚ್ಚು ಖರ್ಚಿಲ್ಲ, ಖರ್ಚು ಕಡಿಮೆ,
ಹೌದು, ಅದು ವರ್ಷಾನುಗಟ್ಲೆನೂ ಕಾಯಬೇಕಾಗಿಲ್ಲ, ಒಂದು ವರ್ಷಕ್ಕಾದ್ರೂ ಸಾಕು,
ಏನಿಲ್ಲ. ಒಂದು ವರ್ಷ 1.5 ವರ್ಷ ಒಳಗೆ ಕಟಾವಿದು.
ಕಟಾವಾಗುತ್ತೆ. ಓಕೆ. ಇದಾದ ನಂತರ ನೀವು ಬೇರೆ ಪ್ಲ್ಯಾನ್ಗಳಿದೆ.
ಬೇರೆ ಪ್ಲ್ಯಾನ್ ಮಾಡ್ತೀನಿ.
ಇದು ಹೋದಾದ್ಮೇಲೆ ಏನಾಗ್ತೀರಾ?
ಇದು ಹೋದಾದಮೇಲೆ ಹಣ್ಣಿನ ಗಿಡಗಳು ಹಾಕ್ಬೇಕು ಅಂತ ಮಾಡಿದ್ದೀನಿ, ಸೀಬೆ ಇದೆಲ್ಲ ಹಾಕ್ಬೇಕು.
ಹಾಂ ಹಾಂ, ಓಕೆ. ಅಲ್ಲ, ಅದು ದೊಡ್ಡ ಪ್ರಮಾಣದಲ್ಲಿ ಸೀಬೆ ಎಷ್ಟು ಹಾಕ್ತೀರಾ ಸೀಬೆ?
ಹಾಂ, ಈಗ ಅಲ್ಲಿ ನಾನು ಅವ್ರನ್ನ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳನ್ನ ಕರ್ಕೊಬಂದು ಅವ್ರನ್ನ ಸಲಹೆ ಮೇರೆ ಮಾಡಬೇಕು, ಯಾವ ಥರ ಮಾಡೋದು ಏನು ಅಂತ ಮಾಡ್ಕೊಂಡು ಮಾಡಬೇಕು.
ಹಾಂ, ಓಕೆ. ಹಾಂ ಹಾಂ, ಓಕೆ. ಅವ್ರ ಸಲಹೆ ಮೇಲೆ ತೊಗೊಳ್ಳಿ ಅಂದರೆ ಯಾವ್ಯಾವ ಗಿಡ ಹಾಕಬೇಕು ಅಂತ ತೊಗೊಳ್ಳಿ, ಯಾವ್ಯಾವ ಕೆಮಿಕಲ್ ಹಾಕಬೇಕು ಅಂತ ಮಾತ್ರ ತಗೋಬೇಡಿ.
ಹಾಂ, ಇಲ್ಲ ಇಲ್ಲ, ಕೆಮಿಕಲ್ ಹಾಕಲ್ಲ.
ಅವ್ರು ಹೇಳ್ಕೊಡ್ತಾರೆ ಇದನ್ನ ಹಾಕಿ ಅದನ್ನ ಹಾಕಿ ಅಂತ.
ಅವ್ರು ನಾವು ಈ ತೊಟ್ಟಿ ಮಾಡಿಸ್ತಾಯಿದ್ದೀನಿ ಈಗ, ಎರೆಹುಳು ತೊಟ್ಟಿ ಮಾಡಿಸ್ತಾಯಿದ್ದೀನಿ ದೊಡ್ಡದಾಗಿ.
ಹಾಂ ಹಾಂ, ಎರೆಹುಳು. ಹಾಂ ಹಾಂ, ಓಕೆ.
ಆ ಎರೆಹುಳು ತೊಟ್ಟಿ ಇದೆಲ್ಲ ಕಸ ಹಾಕಿದ್ರೆ ಎರೆಹುಳು ತೊಟ್ಟಿ ಸಾಕು, ಇದೇ ಸಾಕು ನಮಗೆ.
ಹಾಂ ಹಾಂ, ಆದರೆ ಇವೆಲ್ಲ ಕಸ ಅದಾಗೆ ಅದೇ ಆಗಬೇಕು.
ಹಾಂ, ಅದೇ ಆಯ್ತದೆ. ತಿರ್ಗಾ ಕಡ್ಡಿ ಕಸವೆಲ್ಲ
ನೀವು ರೌಂಡ್ ಅಪ್ ಹೊಡೆದ್ಬಿಟ್ಟು ಈ ಥರ ಒಣಗಿಸ್ಬಾರ್ದು.
ಇಲ್ಲ ಉಳಿಸ್ಕೊಡ್ತೀನಿ ಈಗ.
ಹಾಂ, ಇದೇ ಲಾಸ್ಟ್ ಟೈಮ್ ಮಾಡ್ಬೇಡಿ ನಾವು, ಯಾಕಂದರೆ ಭೂಮಿ ಹಾಳಾಗ್ಬಿಡುತ್ತೆ.
ಈಗ ಉಳಿಸ್ಬಿಟ್ರೆ ಟ್ಯಾಕ್ಟ್ರಲ್ಲಿ. ಹಾಂ ಹಾಂ, ಹಾಕಲ್ಲ. ಇಲ್ಲ
ನೀವು ಎರೆಹುಳು ತೊಟ್ಟಿ ಮಾಡ್ತೀನಿ ಅಂತಿದ್ದೀರಲ್ಲ, ಒಳಗಡೆ ಐತೆ ಎರೆಹುಳು, ಅದನ್ನ ಸಾಯಿಸ್ತಾ ಇದ್ದೀರಾ ನೀವು.
ಹ್ಞೂ ಇಲ್ಲ, ಈಗ ಏನು ಮಾಡ್ತೀನಿ ಅಂದರೆ ಇದೆಲ್ಲ ತಗೊಂಡು ಹಳ್ಳ ಇದೆ, ಹಳ್ಳ ಕೊಡಿಸ್ಬಿಡ್ತೀನಿ ಇಲ್ಲಿ.
ಹಾಂ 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 ಹಾಂ.
ಆವಾಗ ಇದೆಲ್ಲ ಮೇಘದೆಲ್ಲ ಹೊರ್ಟೋಯ್ತೆ. ಆವಾಗ ನಮ್ಗೆ ಜೀವಾಮೃತ ಮತ್ತೊಂದು ಹಾಕ ಬಿಡೋದು.
ಆ ಎರೆಹುಳು ತೊಟ್ಟಿಲ್ ಐತಲ್ಲ, ಎರೆಹುಳು ಅದು ನಮ್ಮ ದೇಶದ್ದಲ್ಲ, ಎರೆಹುಳು ಆಫ್ರಿಕಾ ದೇಶದ್ದು.
ಹಾಂ, ಹ್ಞೂ ಹ್ಞೂ ನಮ್ಮ ಭೂಮಿಲಿರೋದೇ ಒಳ್ಳೇದು.
ಅದಿಷ್ಟು ಉದ್ದ ಇರ್ತದೆ, ನಮ್ಮದು ಸಣ್ಣಗೆ ಫುಲ್ಲು ಚುರುಕಾಗಿರುತ್ತೆ.
ಇಷ್ಟೇ ಇರೋದು, ಹ್ಞೂ
ಅಲ್ಲ, ನಮ್ಮದು ದೊಡ್ಡದಾದ್ರೆ ದಪ್ಪ ಆಗುತ್ತೆ, ಆದರೆ ಫುಲ್ಲು ಚುರುಕಿರುತ್ತೆ. ಅದು ಚುರುಕಿರಲ್ಲ.
ನಿಜ ನಿಜ.
ಇದು 8 ಅಡಿ ಆಳಕ್ಕೆ ಹೋಗುತ್ತೆ, ಅದು 3 ಅಡಿನೂ ಹೋಗಲ್ಲ. ಅದಕ್ಕೆ ಅದು ಅಲ್ಲಲ್ಲೇ ಅಲ್ಲಲ್ಲೇ ಸುತ್ತುತ್ತಾ ಇರುತ್ತೆ. ಅದಕ್ಕೆ ಅದಕ್ಕೆ ತೊಟ್ಟಿ ಮಾಡಿ ಒಂದು ನಿರ್ಬಂಧ ಹಾಕೋದು.
ಹ್ಞೂ
ಹಂಗಾಗಿ ನೀವು ಇಲ್ಲಿರೋ ಎರೆಹುಳು ಮೇಲೆ ಫೋಕಸ್ ಮಾಡಿ, ಅಲ್ಲಿರೋ ಎರೆಹುಳು ಬಿಟ್ಬಿಡಿ.
ಹ್ಞೂ ಹ್ಞೂ
ಅದು ಮಾಡಿ ಪರವಾಗಿಲ್ಲ, ಆದರೆ ಇಲ್ಲಿರೋ ಎರೆಹುಳುನ ಜೋಪಾನ ಮಾಡಿ. ಓಕೆ ಗೌಡ್ರೆ, ಮಾಡಿ.
Thank you sir.
Thank you, bye.